ಕಾರ್ ಸರ್ವಿಸ್ ಸೆಂಟರ್ಗೆ ಬೆಂಕಿ, 22 ಕಾರುಗಳು ಬೆಂಕಿಗೆ ಆಹುತಿ. ಹೌದು, vijayapura ನಗರದ ಹೊರಭಾಗದ ರಂಭಾಪುರ್ ಕ್ರಾಸ್ ಬಳಿ ಇರುವ ಹನುಮಂತ್ ಕನಮಡಿ ಅವರ ಕಾರ್ ಸರ್ವಿಸ್ ಸೆಂಟರ್ನಲ್ಲಿ ಮಧ್ಯರಾತ್ರಿ 1:30 ಗಂಟೆ ಸುಮಾರಿಗೆ ಬೆಂಕಿ ಹೊತ್ತಿಕೊಂಡಿದೆ. ಅಗ್ನಿಶಾಮಕ ದಳದವರು ಬೆಂಕಿಯನ್ನ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಗ್ರಾಮೀಣ ಠಾಣೆಯ ಸಿಪಿಐ ಜಾನರ್ ಸ್ಥಳಕ್ಕೆ ಭೇಟಿ ನೀಡಿ ಸಂಚಾರ ನಿಯಂತ್ರಿಸಿದ್ದಾರೆ. ಮಧ್ಯರಾತ್ರಿ ಘಟನೆ ನಡೆದಿರುವುದರಿಂದ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಆದರೆ ಕೋಟ್ಯಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಬೆಂಕಿಗೆ ಆಹುತಿಯಾಗಿವೆ. Bureau report, Shreya news Kannada, Vijayapura.
ಅದೇ.
ಇದು ಇಲ್ಲಿ ಡಿಸ್ಟೆನ್ಸ್ ಅದ, ಕವರ್ ಆಗ್ಯದ ಇಲ್ಲಿ ಏನೋ.
ಕವರ್ ಇಲ್ಲ, ಬಂದಿತ್ತದ.
ಅದೇ ಅದೇ.
ಅದಕ್ಕೆ ಈ ಕಡೆ ತಂದು ನೀರು ಇದು ಹೊಡೆದಾರ, ಮೇನ್ ಕವರ್ ಮಾಡ್ಯಾರ.
ಇಲ್ಲಿದ್ರ ನೀರು ಹೋಗಲ್ಲ ಅದ ಅತಿ ಈ ಇಲ್ಲಿ ಡೇಂಜರ್ ತೊಗೊಂಬಂದ್ರಿ ಇಲ್ಲಿ.
ಇಲ್ಲಿ ಏನೂ ಇದೆ, ಏನೂ ಇದ್ದಿಲ್ಲ ಇಲ್ಲಿ.
ಆ ಸೈಡು ಭಾಳ ಅದಪ್ಪೆ, ಆಚೆ ಕಡೆ ದಂಡಿಗೆ ಬರಬಲ್ ಹಿಂಗ್ ತಗೊಂಡಿತ್ತಲ್ಲಿ.
ಅದೇ ಈ ತರ ಏನೂ ಇದ್ದಿಲ್ಲ ನಿನಗೆ. ಇಬ್ರು ಇಲ್ಲೆಲ್ಲ ಇದು ಬರೀ ಇದು ಹೊಟ್ಟೆ ಇದಾಗಿತ್ತು, ಇವು ಅದು ಹತ್ತು ಬಿಟ್ಟದ, ಎಲ್ಲ ಹರಿದ ಅಲ್ಲಿ ಹತ್ತು ಬಿಟ್ಟದ.
ಏ.
ಸರ, ಆರ್ಯದ್ರಿ 90% ಆರ್ಯದ್ರಿ ಈಗ.